Hi hello viewers, welcome back to the channel. ಇದು ಮಂಗಳವಾರ ದಿವಸದ ಡಿನ್ನರ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏಯ್ಟ್ ತರ್ಟಿ ಏಯ್ಟ್ ಓ ಕ್ಲಾಕೆಲ್ಲ ನಾವು ಡಿನ್ನರ್ ಮಾಡ್ತೀವಿ. ಮುದ್ದೆ, ಮಸೊಪ್ಪು ಸಾರು ಮತ್ತು ಹುರಿದಿರೋ ಶೇಂಗಾ ಕಾಳು. ಇದು ಏನಂದರೆ ಹೋಳಿಗೆ. ಹೋಳಿಗೆ ಮನೆಯಿಂದ ನಾನು ಹೋಳಿಗೆ ತರಿಸಿದ್ದೆ. ಹೌದು, ನನಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ಹೋಳಿಗೆ ನನಗೆ ತುಂಬ ಇಷ್ಟ. ನಮ್ಮ ಮನೆ ಹತ್ರನೇ ಹೋಳಿಗೆ ಮನೆ ಇದೆ ಅಲ್ವಾ, ಸೊ ಅಲ್ಲಿಂದನೇ ಬಿಸಿ ಬಿಸಿಯಾಗಿರೋ ಹೋಳಿಗೆನ ತರಿಸ್ತೀನಿ. ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಬೇಕಾ ನಿನಗೆ ತೊಗೊಂಡು ಬರ್ತಾ ಇದ್ದೀನಿ ಅಂತ ಅಂದರು. ಆಫೀಸಿಂದ ಬರಬೇಕಾದ್ರೆ ಆಯಿತು ತೊಗೊಂಡು ಬನ್ನಿ. ಒಂದು ಮೂರು ತರಿಸಿರ್ತೀನಿ, ಮೂರು ಇಲ್ಲ ನಾಲ್ಕು. ಒನ್ ಟೈಮ್ಗೆ ಒಂದೇ ಅಷ್ಟೇ. ಮೊದಲ ಥರ ಎಲ್ಲ ಅಂದರೆ ನಾವು ಚಿಕ್ಕವರಿದ್ದಾಗ ಯಾವ ಥರ ಎರಡು ಆ ಥರ ಎಲ್ಲ ಹೋಳಿಗೆ ತಿಂತಾಯಿದ್ವಿ, ಆ ಥರ ಎಲ್ಲ ಸ್ವಲ್ಪ ಡಯಟ್ ಕಾನ್ಷಿಯಸ್ ಇರಬೇಕಲ್ವ. ಒಂದು ಹೋಳಿಗೆ ಆದಮೇಲೆ ಮುಗೀತು. ಒಂದು ಚಿಕ್ಕದಾಗಿರೋ ಮುದ್ದೆ, ಆಮೇಲೆ ಮಸೊಪ್ಪು ಸಾರು, ಅಷ್ಟೇ ಊಟ ಆಯಿತು ಅವತ್ತು. ಅದಾದ ನಂತರ ಇದು ಗುರುವಾರ ಬೆಳಗ್ಗೆ ನಮ್ಮ ಮನೆಯವ್ರಿಗೆ ನಾನು ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಏನು ಅಂದರೆ ಮೊಳಕೆ ಕಟ್ಟಿದ್ದೆ. ಮಡಿಕೆ ಕಾಳು ಅಂತ ಸಿಗುತ್ತೆ ಈ ಉತ್ತರ ಕರ್ನಾಟಕ, ಬೆಳಗಾಂ, ಮಹಾರಾಷ್ಟ್ರ ಸೈಡು. ಈ ಮಡಿಕೆ ಕಾಳು ಮೋಟ್ ಅನ್ನೋದನ್ನು ತುಂಬ ಜಾಸ್ತಿ ಪಲ್ಯ ಮಾಡ್ತಾರೆ. ಮೊಳಕೆ ಬರಿಸ್ಬಿಟ್ಟು ಪಲ್ಯ ಮಾಡ್ತಾರೆ. ಮೋಟ್, ಎಮ್ ಒ ಟಿ, ಮಡಿಕೆ ಕಾಳು ಅಂತಲೂ ಸಿಗುತ್ತೆ ಗ್ರಾಸರಿ ಶಾಪಲ್ಲಿ ಮತ್ತು ಸೂಪರ್ ಬಜಾರ್ಗಳಲ್ಲೆಲ್ಲನೂ ಸಿಗುತ್ತೆ. ನಮ್ಮ ಮನೆಯಲ್ಲಿ ಅಂದರೆ ಚಿಕ್ಕವಳಿದ್ದಾಗಲೂ ನಮ್ಮ ಮನೇಲಿ ಜಾಸ್ತಿ ಮಾಡ್ತಾಯಿದ್ರು ಅಮ್ಮನ ಮನೆಯಲ್ಲಿ. ನನಗೆ ತುಂಬ ಇಷ್ಟ. ಚಪಾತಿ ಜೊತೆಗೆ ಅದು ಒಳ್ಳೆ ಕಾಂಬಿನೇಷನ್ ಇರುತ್ತೆ ಮತ್ತು ತುಂಬ ಪ್ರೋಟೀನ್ಸು ಇರುತ್ತಲ್ವ. ಕಾಳುಗಳು ಮೊಳಕೆ ಬರಿಸಿರೋ ಕಾಳೆಲ್ಲ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಅದಕ್ಕೋಸ್ಕರನೇ ಚಪಾತಿಗೆ ಅದನ್ನೇ ನಾನಿವತ್ತು ಮಾಡ್ತಾಯಿದ್ದೀನಿ. ಇವ್ರಿಗೆ ಆಫೀಸಿಗೆ ಟೈಮ್ ಆಗ್ತಾಯಿದೆ. ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಆಲ್ರೆಡಿ ಟೀ ಎಲ್ಲ ಆಯಿತು, ನಂದು ಗ್ರೀನ್ ಟೀ ಆಯಿತು. ಆಮೇಲೆ ನೋಡಿ, ಇದು ಈ ಥರ ಮೊಳಕೆ ಕಟ್ಟಿ ಒಂದು ವೈಟ್ ಕಾಟನ್ ಇಲ್ಲ ಮಲ್ ಬಟ್ಟೆನಲ್ಲಿ ನೀಟಾಗಿ ಅದನ್ನು ಅಂದರೆ ನೆನೆಸಿರೋ ಕಾಳನ್ನ ಮೊಳಕೆ ಕಟ್ಟಿಬಿಟ್ರೆ ಒಂದು ಟೆನ್ ಅವರ್ಸ್ ಆದರೂ ಅಟ್ಲೀಸ್ಟ್ ನೆನೆಸ್ಬಿಟ್ಟು, ಒಂದು ಫೈವ್ ಫೈವ್ ಅವರ್ಸ್ ಇಲ್ಲ ಅಂದ್ರೂ ಒಂದು ಫೈವ್ ಟು ಏಯ್ಟ್ ಅವರ್ಸ್ ಆದರೂ ನೆನೆಸಿ ಕಾಳನ್ನ ಆಮೇಲೆ ನಾವು ಮೊಳಕೆ ಕಟ್ಟಿದ್ರೆ ಒಂದು ತೆಳ್ಳಗಿರೋ ಬಟ್ಟೆನಲ್ಲಿ ಮೊಳಕೆ ಚೆನ್ನಾಗಿ ಬರುತ್ತೆ. ಆಮೇಲೆ ಅದನ್ನೇನಿಲ್ಲ, ಮಾರನೇ ದಿವಸ ವಾಶ್ ಮಾಡಿ ನಾವು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿನೂ ಅರ್ಧ ಕೆ ಜಿ ಅಷ್ಟು ನಾವು ಮೊಳಕೆ ಕಟ್ಟಿ ಇಡ್ಬೋದು. ಫ್ರೀಝರಲ್ಲಿಟ್ಟರೆ ಏನೂ ಆಗಲ್ಲ, ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಮತ್ತು ಅವಾಗವಾಗ ಒನ್ ಟೂ ತ್ರೀ ಡೇಸ್ ಬಿಟ್ಟು ಮೊಳಕೆ ಕಾ ಮೊಳಕೆ ಕಾಳು ಪಲ್ಯಗಳ್ನ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ಅದು ಒಗ್ಗರಣೆ ಹಾಕೋದು ತುಂಬ ಈಸಿನೇ, ಏನು ಅಷ್ಟೊಂದು ಜಂಜಾಟ ಇಲ್ಲ ರುಬ್ಬೋದು ಅದೆಲ್ಲನೂ. ಈರುಳ್ಳಿ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಇಷ್ಟ ಇದ್ದರೆ ಮೆಣಸಿನ್ಕಾಯಿ ಹಾಕ್ಬೋದು. ನಾನಿಲ್ಲಿ ಇವತ್ತು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಜಾಸ್ತಿ ಬೇಡ, ಖಾರ ಆಗುತ್ತೆ ತುಂಬ. ಆಮೇಲೆ ಆಫೀಸಿಗೆ ಬಾಕ್ಸ್ ಮಾಡಿಕೊಡ್ಬೇಕಲ್ವ. ಮನೆಯಲ್ಲಾದರೆ ತಟ್ಟೆನಲ್ಲಿ ಮೆಣಸಿನ್ಕಾಯಿನ ಎತ್ತಿಡ್ಬೋದು. ಆದರೆ ಆಫೀಸಲ್ಲಿ ಟಿಫಿನ್ ಬಾಕ್ಸಲ್ಲಿ ತಿನ್ನಬೇಕಾದ್ರೆ ಮೆಣಸಿನ್ಕಾಯಿ ಏನಾದರೂ ಬಾಯಿಗೆ ಸಿಕ್ಕಿದ್ರೆ ತುಂಬ ಖಾರ ಆಗುತ್ತೆ. ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕಿಬಿಟ್ಟು, ಮಸಾಲೆ ಖಾರ ಅಂತ ಹೇಳ್ತಾರೆ, ಆ ಮಸಾಲೆ ಖಾರನ ಸ್ವಲ್ಪ ಹಾಕಿ, ಆಮೇಲೆ ಒಗ್ಗರಣೆ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಇಲ್ಲ ಬೆಳ್ಳುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿ ಒಗ್ಗರಣೆಯಲ್ಲಿ ಕೂಡ ಹಾಕ್ತಾರೆ. ಇಲ್ಲ ಬೇಡ ಅಂದರೆ, ಬೆಳ್ಳುಳ್ಳಿ ಬೇಡವೇ ಬೇಡ ಅಂದರೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ ಇಂಗು ಪುಡಿ ಹಾಕಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಲಾಸ್ಟಲ್ಲಿ ಗಾರ್ನಿಷಿಂಗ್ಗೆ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಮಡಿಕೆ ಕಾಳನ್ನ ಮುಚ್ಚಿಬಿಟ್ಟು ಹಬೆಯಲ್ಲಿ ಒಂದು ಐದರಿಂದ ಆರು ನಿಮಿಷ ಸ್ವಲ್ಪ ನೀರನ್ನ ಚಿಮುಕಿಸ್ಬಿಟ್ಟು ಬೇಯಿಸಿದರೆ ಮಡಿಕೆ ಕಾಳು, ಮೊಳಕೆ ಕಾಳು ಪಲ್ಯ ರೆಡಿ ಆಗುತ್ತೆ. ಇದನ್ನು ನಾನು ಆಲ್ರೆಡಿ ಒಂದು ಸಾರಿ ಪ್ರೀವಿಯಸ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಅಂತ ಹೇಳ್ತೀನಿ. ಅಂದರೆ ಖಾರಕ್ಕೆ ನಾವು ಮೆಣಸಿನ್ಕಾಯಿನೂ ಹಾಕ್ಬೋದು, ಇಲ್ಲ ಅಂದರೆ ಖಾರದ ಪುಡಿ ಕೂಡ ಹಾಕ್ಬೋದು. ಸೊ ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ ತುಂಬ ರುಚಿಯಾಗಿರೋ ಪಲ್ಯ ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ ಮತ್ತು ಜೋಳದ ರೊಟ್ಟಿಗೆಯನ್ನು ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ಬರೋ ವ್ಲಾಗ್ಗಳಲ್ಲಿ ನಮ್ಮ ಮನೆಯವ್ರಿಗೆ ಟಿಫಿನ್ ಬಾಕ್ಸ್ಗೆ ನಾನು ಏನೇನು ರೆಸಿಪಿಗಳ್ನ ಮಾಡಿ ಬಾಕ್ಸ್ಗೆ ಅವ್ರಿಗೆ ಹಾಕಿ ಕಳಿಸ್ತೀನಿ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಶಾಪಿಂಗ್ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರನೇ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತಲೇ ಹೇಳ್ತೀನಿ. ಸೊ ಇವಾಗ ನಂದು Daily routine ಸ್ಕೆಡ್ಯೂಲ್ ಏನಿದೆ ಸ್ವಲ್ಪ ಚೇಂಜ್ ಆಗಿದೆ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ನಮ್ಮ ಮನೆಯವರು ಬೇಗನೆ ಒಂದು ನೈನ್ ಫಿಫ್ಟೀನ್ ನೈನ್ ತರ್ಟಿಗೆಲ್ಲ ಮನೆ ಬಿಡ್ತಾರೆ, ಆಫೀಸ್ಗೆ ಡೈಲಿ ಬೆಳಗ್ಗೆ ಬೇಗ ಹೋಗ್ತಾರೆ. ಅದಕ್ಕಾಗಿ ಇವಾಗ ಏನಾಗಿದೆ, ನಾನು ಸ್ವಲ್ಪ ಟೈಮ್ ಟೇಬಲೆಲ್ಲ ಚೇಂಜ್ ಆಗ್ತಾಯಿದೆ. ಅವ್ರಿಗೆ ಬೇಗ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೇಕು, ಮತ್ತು ಮನೆಯೆಲ್ಲ ಸ್ವಲ್ಪ ಬೆಳಗ್ಗೆನೇ ಸ್ವಲ್ಪ ಗುಡಿಸಿ ರಂಗೋಲಿ ಹಾಕಿ ಕ್ಲೀನ್ ಮಾಡ್ಕೊಳ್ಬೇಕು, ಟೀ ಕಾಫಿ ಆಗಬೇಕು, ಮತ್ತು ಕುಡಿಯೋಕೆ ಬಿಸಿನೀರು, ಮತ್ತು ಎಲ್ಲ ಪ್ರಿಪ್ರೇಷನ್ನು ಕುಕ್ಕಿಂಗ್ಗೆ ಎಲ್ಲ ರೆಡಿ ಆಗಬೇಕಲ್ವ. ಸೊ ಫಟಾಫಟ್ ಅಂತ ಬೇಗ ಬೇಗ ಮಾಡ್ತಾ ಇರಬೇಕು. ಈ ನನಗೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ನಾವು ಎಷ್ಟು ಬ್ಯುಸಿ ಆಗಿರ್ತೀವಲ್ಲ, ಆ ಒಂದು ರುಟೀನೇ ನನಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಬ್ರೇಕ್ಫಾಸ್ಟ್ ಮಾಡೋದು, ಬಾಕ್ಸ್ಗಳಿಗೆ ಹಾಕಿ ಕಳಿಸೋದು, ಮನೆಯಲ್ಲಿ ಕಾಲೇಜ್ಗೆ ಹೋಗೋ ಮಕ್ಕಳಿರಲಿ, ಆಫೀಸ್ಗೆ ಹೋಗೋರಿಗಿರಲಿ, ಅವ್ರಿಗೆ ಹೆಲ್ದಿಯಾಗಿರೋ ಊಟ, ಲಂಚನ್ನ ಒಂದು ಬ್ರೇಕ್ಫಾಸ್ಟ್ನ ನನಗೆ ಮಾಡಿ ಅವ್ರಿಗೆ ಬಡಿಸಿ ಮತ್ತು ಬಾಕ್ಸಿಗೆ ಹಾಕಿ ಕಳಿಸ್ಬೇಕಂದ್ರೆ ತುಂಬ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಾನು ಇವಾಗ ಆಫೀಸ್ಗೆ ಹೋಗ್ತಾನೇ ಇಲ್ಲ. ಏನಕ್ಕೆ ಅಂದರೆ ಈ ಥರ ನನಗೆ ಮನೆಯಲ್ಲಿ ಇವಾಗ ಸ್ವಲ್ಪ ಕೆಲಸ ಇರೋದ್ರಿಂದ, ಅದು ಅಲ್ಲದೆ ಮನೆಯಲ್ಲೇ ನಾನು ಸಣ್ಣ ಪುಟ್ಟ ಕೆಲವೊಂದು ಪಾರ್ಟ್ ಟೈಮ್ ಜಾಬ್ಗಳ್ನ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ನನಗೆ ಯಾವ ಥರ ಕನ್ವೀನಿಯೆಂಟ್ ಆಗುತ್ತೋ ಆ ಥರ ನಾನು ಒಂದು ಇನ್ಕಮ್ Income source ನಂದೇನಿದೆ ಅದನ್ನು ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಂತ ಹೇಳ್ತೀನಿ. ಖಾಲಿ ಇರೋದಕ್ಕೆ ಮನ್ಸು ಬರೋಲ್ಲ ಯಾರಿಗೂ. ಯಾಕೆಂದರೆ ಆಲ್ಮೋಸ್ಟ್ ನಾನು ಟೂ ತೌಸಂಡ್ ಲೆವೆನ್ ಟ್ವೆಲ್ವ್ ಟ್ವೆಲ್ವಿಂದನೇ ನಾನು ಕಂಟಿನ್ಯೂಯಸ್ ಆಗಿ ಜಾಬಲ್ಲಿ ಇದ್ದಿದ್ದರಿಂದ ಇವಾಗ ಸ್ವಲ್ಪ ಮನೆಯಲ್ಲಿ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ, ಮನೆಯಲ್ಲಿ ಇರೋಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ತೀನಿ.
ವರ್ಕ್ ಫ್ರಮ್ ಆಫೀಸ್ ಯಾವಾಗ ಹೋಗ್ತೀನೋ ಅಂತೂ ನನಗೆ ಗೊತ್ತಿಲ್ಲ. ಯಾಕೆಂದರೆ ಮನೆಯಲ್ಲೂ ನಾನು ಈ ನಡುವೆ ತುಂಬಾ ಅಂದರೆ ತುಂಬ ಬ್ಯುಸಿ ಆಗಿದ್ದೀನಿ. ಅದಕ್ಕೋಸ್ಕರನೇ ಮತ್ತು ನಾನು ಹೋಗಬೇಕು ಅಂದರೆ ತುಂಬ ಇಲ್ಲಿ ಮನೆಯಲ್ಲಿ ಒಬ್ರು ಯಾರಾದರೂ ಒಂದು ಕೇರ್ ಟೇಕರ್ ಬೇಕಾಗುತ್ತೆ. ಒಂದು ಲಂಚ್ ಬಾಕ್ಸ್ ಮಾಡಿಕೊಡೋದಿರ್ಬೋದು, ಮನೆ ಡೀಪ್ ಕ್ಲೀನಿಂಗ್ ಇರ್ಬೋದು, ಪೂಜಾ ಮಂದಿರ ಡೀಪ್ ಕ್ಲೀನಿಂಗು, ಮತ್ತು ಎಲ್ಲ ಕಿಚನ್ನು, ಬಾತ್ರೂಮು, ಮತ್ತು ಹಬ್ಬಗಳು ಬಂದರೆ ಅದೆಲ್ಲನೂ. ಆಮೇಲೆ ನಮ್ಮ ಮನೆಯಲ್ಲಿ ಯಾರೂ ಹೆಲ್ಪರ್ ಇಲ್ಲ ಅಲ್ವಾ, ಸೊ ಅದಕ್ಕಾಗಿಯೇ ಹೆಲ್ಪರು ಇಲ್ಲ, ಏನಾದರೂ ತರೋದಿರುತ್ತೆ.
ಮನೆ ನೋಡ್ಕೊಳ್ಳೋದಿರುತ್ತೆ. ಮನೆಯಲ್ಲೂ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ಬಟ್ಟೆ ಮಡಚಿಡೋದು, ಮನೆ ಕ್ಲೀನಿಂಗ್ ಮಾಡೋದು, ಕುಕ್ಕಿಂಗ್ ಮಾಡೋದು, ಪಾತ್ರೆಗಳು. ನಾವು ಇಬ್ಬರೇ ಇದ್ರೂ ನಮ್ಮ ಮನೆಯಲ್ಲಿ ಪಾತ್ರೆ ಸಾಕಷ್ಟಿದೆ. ಸಿಕ್ಕಾಪಟ್ಟೆ ನಾನು ಪಾತ್ರೆಗಳ್ನ ಇಟ್ಟಿದ್ದೀನಿ. ಆಲ್ ಆಲ್ಮೋಸ್ಟ್ ಒಂದು ಐದಾರು ಜನ, ಆರು ಜನ ಆದರೂ ಇರ್ಬೋದು, ಅಷ್ಟು ಪಾತ್ರೆಗಳಿದೆ. ನಾನು ಎತ್ತಿಟ್ಬಿಟ್ಟಿದ್ದೀನಿ ಮೇಲ್ಗಡೆ ಸಜ್ಜಾನಲ್ಲಿ ಆಲ್ರೆಡಿ ಮೂಟೆ ಕಟ್ಟಿ ಎತ್ತಿಟ್ಟಿದ್ದೀನಿ. ನಮಗೆ ಎಷ್ಟು ಬೇಕೋ ನಾನಿಲ್ಲಿ ಅಷ್ಟು ಮಾತ್ರ ನಾನು ತೆಗೆದಿಟ್ಕೊಂಡಿದ್ದೀನಿ. ಆದ್ರೂ ಇವಾಗ್ಲೂ ಜಾಸ್ತಿನೇ ಇದೆ. ಏನಕ್ಕೆ ಅಂದರೆ ನಾಲ್ಕೇ ತಟ್ಟೆ ಇಟ್ಕೊಳ್ಳೋಕ್ಕಾಗಲ್ಲ, ಮತ್ತು ಹಗಲೆಲ್ಲ ಹಗಲೆಲ್ಲ ವಾಶ್ ಮಾಡ್ಕೊಳ್ಳೋದು ಕೆಲವೊಂದು ಸಾರಿ ಕಷ್ಟ ಆಗುತ್ತೆ. ಸೊ ಒಂದು ಎರಡು ತಟ್ಟೆ ಎಕ್ಸ್ಟ್ರಾ ಇಟ್ಟಿರ್ತೀವಿ, ಊಟಕ್ಕೆ ಆಗಲಿ ಟಿಫನ್ಗೆ ಆಗಲಿ. ಮತ್ತು ವಾಶ್ ಹೋದರೆ ಮತ್ತೆ ಮತ್ತೆ ಬೇಕಾಗುತ್ತೆ, ಆವಾಗ ಮತ್ತೆ ತಗೋಬೋದು. ಮತ್ತು ಅದೇ ತಟ್ಟೆನ ತೊಳ್ಕೊಂಡು ಕುತ್ಕೊಳ್ಳೋಕ್ಕೂ ಬೇಜಾರಾಗುತ್ತಲ್ವ ಕೆಲವೊಂದು ಸಾರಿ. ಹಾಗಾಗಿನೇ ಮನೆಯಲ್ಲೇ ಈ ಥರ ಕೆಲಸ ಇರೋದ್ರಿಂದ ನನಗೆ ಇವಾಗ ವರ್ಕ್ ಫ್ರಮ್ ಆಫೀಸು ಮತ್ತೆ ನಾನು ಜಾಯ್ನ್ ಆಗೋದಕ್ಕೆ ನನಗೆ ಈಗಲೇ ಇಷ್ಟ ಇಲ್ಲ ಅಂತಲೇ ಹೇಳ್ತೀನಿ. ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತಲೇ ಹೇಳ್ತೀನಿ. ನೋಡೋಣ ಯಾವ ಥರ ಮುಂದೆ ಬರೋ ದಿನಗಳಲ್ಲಿ ಏನಾಗುತ್ತೋ ಹೇಗಾಗುತ್ತೋ ಖಂಡಿತ ನನಗಂತೂ ಗೊತ್ತಿಲ್ಲ. ನಾನು ಒಂದು ಒಂದು ಪ್ಲ್ಯಾನ್ಗಳು ಮಾಡ್ಕೊಂಡಿರ್ತೀನಿ. ಆದರೆ ಖಂಡಿತವಾಗ್ಲೂ ನಾನು ಮನೆಯಲ್ಲೇ ವ ಪಾರ್ಟ್ ಟೈಮ್ ಜಾಬ್ಗಳ್ನ ಸ್ವಲ್ಪ ಅದು ಇದು ಅಂತ ಮಾಡ್ತಾಯಿದ್ದೀನಿ. ಸೊ ಆಗುತ್ತೆ, ಭಗವಂತ ಹೇಗೋ ಒಂದು ಆಶೀರ್ವಾದ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ. ನನಗೆ ಬ್ಯುಸಿ ಆಗಿರೋದಕ್ಕೇ ಇಷ್ಟ. ಮತ್ತು ಡಿಸಿಪ್ಲಿನ್ ಆಗಿರಬೇಕು. ಬೆಳಗ್ಗೆ ಬೇಗ ಎದ್ದೇಳೋದು, ಮನೆ ಕ್ಲೀನಿಂಗ್ ಮಾಡೋದು, ಮನೆ ಪೂಜೆ ಮಾಡೋದು, ಅಡುಗೆ ತಿಂಡಿ ಮಾಡೋದು, ಮತ್ತು ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಆದಷ್ಟು ನಾವು ಮತ್ತು ನಾಲೆಜ್ನ ಬೆಳೆಸಬೇಕು, ಬೆಳೆಸ್ಕೊಳ್ಬೇಕು ಅಂದರೆ ಏನಾದರೂ ಸಣ್ಣ ಪುಟ್ಟ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡೋದಕ್ಕೆ ಯೋಚನೆ ಮಾಡೋದು, ಯಾವುದಾದ್ರೂ ಆಗಲಿ. ನೋಡಿ, ನೈನ್ ಟೆನ್ ಆಗಿದೆ. ನಮ್ಮ ಮನೆಯವ್ರು ರೆಡಿ ಆಗಿದ್ದಾರೆ ಈಗ ಆಲ್ರೆಡಿ. ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೀನಿ, ಅವರು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾರೆ. ಕ್ಯಾರಿಯರ್ ಕೂಡ ರೆಡಿ ಆಗಿದೆ, ಲಂಚ್ ಬಾಕ್ಸ್ ಕೂಡ ರೆಡಿ ಆಗಿದೆ ಅಂತ ಹೇಳ್ತೀನಿ. ಸೊ ನಮ್ಮ ನಾಲೆಜ್ನ ಬೆಳೆಸ್ಕೊಳ್ಬೇಕು. ಏನಾದರೂ ಯೂಟ್ಯೂಬಲ್ಲೇ ಏನಾದರೂ ನಮಗೆ ಬೇಕಾಗಿರೋ ಮಾಹಿತಿಗಳ್ನ ಒಂದು ಜಾಬ್ ಬಗ್ಗೆ ಆಗಲಿ, ಏನಾದರೂ ಸಣ್ಣ ಪುಟ್ಟ ಬಿಸ್ನೆಸ್ ಮನೆಯಲ್ಲೇ ಕೂತ್ಕೊಂಡು ಮಾಡೋದೇ ಇರ್ಬೋದು, ಇಲ್ಲ ಮತ್ತೇನಾದರೂ ಹೊರಗಡೆ ಒಂದು ಬೂಟಿಕೋ ಟೈಲರಿಂಗ್ದು ಇಲ್ಲ ಒಂದು ಬ್ಯೂಟಿಷಿಯನ್ದು ಏನೋ ಒಂದು ಜಾಬ್ ಮಾಡೋ ಕಡೆ ನಾವು ಗಮನ ಹರಿಸೋದ್ರ ಬಗ್ಗೆ ಆಗಲಿ ನಾವು ಆದಷ್ಟು ಯೋಚನೆಗಳು ಮಾಡಿ ಮಾಡ್ತಾ ಇರಬೇಕು. ಮತ್ತು ಫಸ್ಟ್ ಲೈಫಲ್ಲಿ ಏನಂದರೆ ಒಂದು ಡಿಸಿಪ್ಲಿನ್ ಅನ್ನೋದು ಇರಬೇಕು ಮೇನಾಗಿ. ಯಾವಾಗೋ ಎದ್ದೆ, ಯಾವಾಗೋ ತಿಂದೆ, ಯಾವಾಗೋ ಮಲಗಿದೆ ಅಂತ ಇರಬಾರ್ದು. ನಾವು ಎಷ್ಟು ಬ್ಯುಸಿ ಆಗಿರ್ತೀವೋ ಅಷ್ಟು ನಮ್ಮ ಹೆಲ್ತ್ಗೆ ಅದು ಒಳ್ಳೆಯದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಟೆನ್ ಅವರ್ಸ್ ಜಾಬ್ ಇದ್ದರೆ ಬೆಳಗ್ಗೆ ಏಯ್ಟ್ ತರ್ಟಿಗೆಲ್ಲ ಮನೆ ಬಿಡಬೇಕಾಗತ್ತೆ. ಏಯ್ಟ್ ತರ್ಟಿಗೆ ಮನೆ ಬಿಟ್ಟರೆ ಮನೆಗೆ ಬರೋದು ಮತ್ತೆ again evening eight o'clock ಆಗುತ್ತೆ. ಮನೆಗೆ ಬಂದು ಮತ್ತೆ ನಾವು ಫ್ರೆಶ್ ಆಗಿ ಮತ್ತೆ ನೈಟ್ ಡಿನ್ನರ್ಗೆ ಪ್ರಿಪೇರ್ ಪ್ರಿಪೇರ್ ಮಾಡೋದು, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪ್ರಿಪೇರ್ ಮಾಡೋದು, ಮತ್ತು ಮನೆ ಕ್ಲೀನಿಂಗು, ಬಟ್ಟೆಗಳು. ಸೊ ಆಮೇಲೆ ಒಂದು ರಜೆಗಳು ತುಂಬ ರಜೆಗಳು ಇಲ್ಲವೇ ಇಲ್ಲ ಅಂದಾಗ, ಏನೂ ರಜಾನೇ ಇಲ್ಲದಾಗ ಅಂದರೆ ಹೆಲ್ತ್ ಅಪ್ಸೆಟ್ ಆದಾಗ ನಮಗೆ ತುಂಬಾ ಒಂಥರ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಆಫೀಸ್ ಕಡೆಗೂ ಗಮನ ಕೊಡಬೇಕು, ಆಮೇಲೆ ನಮ್ಮ ಹೆಲ್ತ್ ಕಡೆಗೂ ಗಮನ ಕೊಡಬೇಕು. ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಒಂದು ಟಾಸ್ಕೇ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ಜಾಬ್ ಮಾಡುವಷ್ಟು ದಿವಸ ಆರಾಮಾಗಿ ಜಾಬ್ ಮಾಡಿಕೊಂಡು ಹೋಗಬೇಕು. ಏನಕ್ಕೆ ಅಂದರೆ ಅದರಿಂದ ತುಂಬ ನಾಲೆಜ್ ನಮಗೆ ಬೆಳೆಯುತ್ತೆ, ತುಂಬ ತಿಳ್ಕೊಳ್ಳೋಕೆ ಸಿಗುತ್ತೆ, ತುಂಬ ಬ್ಯುಸಿ ಆಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ ಅಂತಲೇ ಹೇಳ್ಬೋದು. ಇಲ್ಲ ನಾವು ಏನಾದರೂ ಮನೆಯಲ್ಲೇ ಕೂತ್ಕೊಂಡು ಇವಾಗ ನಾವು ಸಾಕು ಏನಾದರೂ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೋಬೋದು, ಏನಾದರೂ ಮತ್ತು ಈ ಥರ ಹೇಳಿದ್ನಲ್ವ ಬ್ಯೂಟಿಷಿಯನ್ನು, ಟೈಲರ್ದು, ಆ ಥರದ್ದು ಏನಾದರೂ ಮಾಡ್ಬೋದು ಅಂದರೂ ಕೂಡ ಅದನ್ನೂ ಕೂಡ ಟ್ರೈ ಮಾಡೋದಕ್ಕೆ ನೋಡ್ಬೋದು. ಇಲ್ಲ ಯೂಟ್ಯೂಬಲ್ಲೇ ನಾವು ಅರ್ನಿಂಗ್ ಮಾಡ್ಕೊಳ್ತೀವಿ ಅಂದರೆ ಅದನ್ನೂ ಮಾಡ್ಕೊಳ್ಬೋದು. ಈ ಥರ ಒಂದು ಲೈಫಲ್ಲಿ ಯಾವಾಗ್ಲೂ ಕಲಿಯೋದು ಅನ್ನೋದು ಸಮುದ್ರ ಇದ್ದ ಹಾಗೆ, ಕಲಿಯೋದಕ್ಕೆ ಏಜ್ ಏನೂ ಇಲ್ಲ, ಅದಕ್ಕೇನು ಏನೂ ಏಜ್ ಇಲ್ಲ. ಸೊ ಅದಕ್ಕಾಗಿಯೇ ನೋಡಿ ಹೊರಡ್ತಾ ಇದ್ದಾರೆ ಅವರು. ತುಂಬ ಇವಾಗ ಟೈಮ್ ಆಗಿಬಿಡುತ್ತೆ. ನಾನು ಆದಷ್ಟು ಬೇಗನೆ ರೆಡಿ ಮಾಡಿ ಕೊಟ್ಟು ಕಳಿಸ್ಬಿಡ್ತೀನಿ ಎಲ್ಲನೂ. ಸೊ ನನಗೆ ಖುಷಿ ಆಗುತ್ತೆ ಮನೆಯಲ್ಲಿ ಆಫೀಸ್ಗೆ, ಕೂ ಸ್ಕೂಲ್ಗೆ, ಕಾಲೇಜ್ಗೆ ಹೋಗೋರಿಗೆ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ನೀಟಾಗಿ ರೆಡಿಯಾಗಿ ಒಂದು ಡಿಸಿಪ್ಲಿನಾಗಿ ಮನೆ ಇಟ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ರೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ತೀನಿ. ಅದಕ್ಕೇ ಇವಾಗ ಅವ್ರಿಗೆ ಚಪಾತಿ, ಮಡಿಕೆ ಕಾಳು ಮತ್ತು ಮೊಸರು, ಆಮೇಲೆ ಇದೆಲ್ಲ ಕೊಡ್ತಾಯಿದ್ದೀನಿ ಇವಾಗ. ಮೊಬೈಲು ಕೀ ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇರ್ತಾರಲ್ವ. ಸೊ ಲಂಚ್ ಬ್ಯಾ ಲಂಚ್ ಬಾಕ್ಸ್ ಅಂತೂ ಅವ್ರು ತೊಗೊಂಡು ಹೋಗ್ತಾರೆ. ಅವ್ರಿಗೆ ಹೊರಗಡೆ ಊಟ ಹೋಟ್ಲ್ದು ಒಂದು ಚೂರು ಇಷ್ಟ ಆಗಲ್ಲ. ನಾನಾದರೂ ಯಾವತ್ತಾದರೂ ನಾನು ಹೊರಗಡೆ ಇಡ್ಲಿನೋ ಏನೋ ತಿನ್ಕೊಳ್ತೀನಿ, ಬಟ್ ಅವರು ಯಾವತ್ತೂ ಇಷ್ಟಪಡಲ್ಲ. ನಾನು ಅವ್ರ ಜೊತೆಗಿದ್ದರೆ ಮಾತ್ರ ನಾನು ನನಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಅವ್ರು ನನ್ನ ಜೊತೆ ಕಂಪ್ನಿ ಕೊಡ್ತಾರೆ ಹೋಟ್ಲಲ್ಲಿ ಊಟ ಮಾಡೋದಕ್ಕೆ. ಅದು ಬಿಟ್ಟರೆ ಅವ್ರಿಗೆ ಹೋಟ್ಲ್ ಊಟ ಅನ್ನೋ ಊಟ ಅನ್ನೋದು ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳ್ತೀನಿ. ಅವ್ರದ್ದು ಸ್ವಲ್ಪ ಸಿಂಪಲ್ ಆಗಿರೋದು, ಅಷ್ಟೊಂದು ಹೀಗೆ ಆಗ್ಬೇಕು ಹಾಗೆ ಆಗ್ಬೇಕು ಅನ್ನೋದಿಲ್ಲ. ಬಟ್ ಅವರು ತುಂಬ ಬೆಳಗ್ಗೆ ಬೇಗ ಎದ್ದೇಳ್ತಾರೆ. ನಮ್ಮ ಮನೆಯವರು ಬೆಳಗ್ಗೆ four thirty five o'clock ಎದ್ದೇಳ್ತಾರೆ. ನನಗಿಂತ ಮುಂಚೆ ಅವ್ರು ಎದ್ದೇಳ್ತಾರೆ ಅಂತಲೇ ಹೇಳ್ಬೋದು. ಆದರೆ ನೀನು ಎದ್ದೇಳು, ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಏನೂ ನನಗೇನೂ ಪ್ರೆಷರ್ ಕೊಡಲ್ಲ. ನಾನು ಎದ್ದು ಬಿಟ್ಟು ಆಮೇಲೆ ನನ್ನ ಕೆಲಸಗಳ್ನ ಶುರು ಮಾಡ್ಕೊಳ್ತೀನಿ ಅಂತಲೇ ಹೇಳ್ತೀನಿ. ಇದು ಗುರುವಾರ ಬೆಳಗ್ಗೆದು ಮನೇಲಿ ಪೂಜೆ ಮಾಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವ್ರು ಹೋದ್ಮೇಲೆ ಆಮೇಲೆ ಅರ್ಧ ಗಂಟೆ ಬಿಟ್ಟು ನಾನು ಮಾಲ್ಟೆಲ್ಲ ಕುಡಿದು ಸ್ನಾನ ಮಾಡಿಕೊಂಡು, ತಲೆ ಸ್ನಾನ ಮಾಡಿಕೊಂಡು ದೇವ್ರ ದೀಪ ಹಚ್ಚಿದೆ. ಅವರು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡ್ರು. ನಾನು ಹೇಳಿದೆ ಸ್ನಾನ ಮಾಡಿಕೊಂಡು ಫಸ್ಟು ರಾಯರ ಮಠಕ್ಕೆ ಹೋಗಿ ಬನ್ನಿ ಅಂತ. ಮನೆ ಹತ್ರನೇ ರಾಯರ ಮಠ ಇದೆ. ಸೊ ಅಲ್ಲಿ ರಾಯರ ಮಠಕ್ಕೆ ಅವರು ಹೋಗಿ ಕೈ ಮುಗಿದು ಅಕ್ಷತೆ ತೊಗೊಂಡು ಬಂದು ಕೊಟ್ಟರು, ಗಂಧಾಕ್ಷತೆ ತಂದು ಕೊಟ್ಟರು ನನಗೆ. ಸರಿ ದೇವ್ರ ಮನೇಲಿ ಇಡಿ, ನಾನು ಸ್ನಾನ ಮಾಡಬೇಕು ಅಂದೆ. ಸೊ ರಾಯರ ಮಠಕ್ಕೆ ಹೋಗಿ ಬಂದು ಬ್ರೇಕ್ಫಾಸ್ಟ್ ಮಾಡಿ ಅವ್ರು ಟಿಫಿನ್ ಬಾಕ್ಸ್ ತೊಗೊಂಡು ಆಫೀಸ್ಗೆ ಹೋದರು. ಸೊ ಈ ಥರ ಒಂದು ಒಳ್ಳೆಯ ಗುಡ್ Daily routine, ಒಂದು ಪಾಸಿಟಿವ್ ಮಾರ್ನಿಂಗ್ ಶುರುವಾಗೋದು ಹೊರಗೆ ಹೋಗೋ ಗಂಡು ಮಕ್ಳಿಗೂ ತುಂಬ ಒಳ್ಳೆಯದು, ತುಂಬ ಖುಷಿ ಅಂತ ಹೇಳ್ತೀನಿ. ಮತ್ತು ನಮಗೂ ಅಷ್ಟೇ, ಮನೆಯಲ್ಲಿರೋ ಗೃಹಿಣಿಯರಿಗೂ ಏನಾಗುತ್ತೆ, ಖುಷಿ ಆಗುತ್ತೆ. ಇಷ್ಟು ಚೆನ್ನಾಗಿ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವರು ರಾಯರ ಮಠಕ್ಕೆ ಹೋಗಿ ಬಂದು ಮನೆಯಲ್ಲಿನೂ ನೆಮ್ಮದಿಯಾಗಿ ಒಂದು ಪೂಜೆ ಪುನಸ್ಕಾರ ಅನ್ನೋದು ಇದ್ಬಿಟ್ರೆ, ನಾವು ಬ್ಯುಸಿಯಾಗಿ ಇಟ್ಕೊಂಡ್ರೆ ಅಷ್ಟೇ ಸಾಕಲ್ವ. ನೋಡಿ, ಆಮೇಲೆ ಎಲ್ಲ ನಾನು ಹೊಸ ಬೆಡ್ಶೀಟು ಅಂದರೆ ವಾಶ್ ಮಾಡಿರೋದು ಹಾಕಿದ್ದೀನಿ. ಇವತ್ತು ಗುರುವಾರ ಅಲ್ವಾ, ಬೆಳಗ್ಗೆ ಎಲ್ಲ ನಂದು ಸ್ನಾನ ಗೀನ ಎಲ್ಲ ಆದಮೇಲೆ ಬೆ ನಾನು ಹೊಸ ಒಗೆದಿರೋ ಬೆಡ್ಶೀಟ್ನ ನೀಟಾಗಿರೋದನ್ನು ಹಾಕಿದ್ದೀನಿ. ಅಂದರೆ ಟೂ ತ್ರೀ ಡೇಸ್ಗೆ ಒಂದು ಸರಿ ಚೇಂಜ್ ಮಾಡ್ತಾನೆ ಇರ್ತೀನಿ. ಈ ಬೆಡ್ಶೀಟ್ ನನಗೆ ತುಂಬ ಇಷ್ಟ, ಮೀಶೋನಲ್ಲಿ ತೊಗೊಂಡಿದ್ದೆ. ಈ ಯೆಲ್ಲೋ ಕಲರ್ ನನಗೆ ತುಂಬ ಇಷ್ಟ ಆಗುತ್ತೆ. ಅದೊಂಥರ ಏನೋ ಅಟ್ರ್ಯಾಕ್ಷನ್ ಇರುತ್ತೆ ಯೆಲ್ಲೋ ಕಲರಲ್ಲಿ ಅಂತಲೇ ಹೇಳ್ಬೋದು. Yellow dress, yellow kurta, yellow saris, ಆಮೇಲೆ ಯೆಲ್ಲೋ ಕಲರು ಸ್ವಲ್ಪ ಈ ಥರ ಬೆಡ್ಶೀಟ್ಗಳು, ಬ್ಲೂ, ಯೆಲ್ಲೋ, ಪಿಂಕು ಈ ಥರ ಮಿಕ್ಸ್ ಆಗಿರೋ ಬೆಡ್ಶೀಟೆಲ್ಲ ಇರುತ್ತಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ದಿವಾನ್ ಕವರ್ಸು ಇದೆಲ್ಲನೂ ಸಿಂಪಲ್ಲಾಗಿ ಇಷ್ಟೇ ಇಷ್ಟು ರಂಗೋಲಿ ಹಾಕಿದ್ದೀನಿ. ಮತ್ತು ಗಿಡಗಳು ನಮ್ಮ ಮನೇಲಿ ನೋಡಿ, ಹಸಿರು ನೋಡೋದಕ್ಕೆ ಚಂದ, ನನಗೆ ತುಂಬ ಇಷ್ಟ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ನೀವು ಬೇಜಾರಾಗ್ಬಿಡ್ತೀರಾ ಕೇಳಿ, ಯಾಕೆಂದರೆ ಇಲ್ಲಿ ನೆಲದ ಮೇಲೆ ಬೆಳೆಸೋದಕ್ಕೆ ನಮಗೆ ಜಾಗನೇ ಇರಲ್ವಲ್ಲ. ಹಳ್ಳಿಗಳ ಥರ ಹಿತ್ತಲು ಇರಲ್ಲ, ಕಾಂಪೌಂಡು ಮನೆ ಮುಂದೆ ಕಾಂಪೌಂಡು ಮಣ್ಣಿನ ಜಾಗ ಇರಲ್ಲ. ಇವಾಗೆಲ್ಲ ಅಪಾರ್ಟ್ಮೆಂಟ್ ಮಾಡ್ತಾರೆ, ಎಲ್ಲ ಗಿಡಗಳ್ನ ಕಟ್ ಮಾಡ್ತಾರೆ. ಆಮೇಲೆ ಭೂಮಿನಲ್ಲಿ ಅಂತರ್ಜಲ ಇಲ್ದಲೇ ಹೋಗುತ್ತೆ, ಮಳೆನೂ ಕಾಲ ಕಾಲಕ್ಕೆ ಬರೋದಿಲ್ಲ, ಬರಗಾಲ ಬರುತ್ತೆ. ಸೊ ಹೀಗೇ ಮನುಷ್ಯ ಅದೇನೋ ಹೇಳ್ತಾರೆ, ಮರ ಮರಕ್ಕೆ ಕೊಡಲಿ ಪೆಟ್ಟು ಕೊಟ್ಟರೆ ಅದು ನಮಗೆ ನಮ್ಮ ಕಾಲಿಗೆ ಒಂದು ದಿವಸ ಏಟು ಬೀಳುತ್ತೆ ಅನ್ನೋದು ಖಂಡಿತವಾಗ್ಲೂ ಸುಳ್ಳಲ್ಲ ಅಂತಲೇ ಹೇಳ್ಬೋದು. ಎಲ್ಲರೂ ಅಷ್ಟೇ, ಯಾವುದೇ ಕಾಂಪ್ಲೆಕ್ಸ್ ಇರಲಿ, ಹಾಸ್ಪಿಟ್ಲ್ ಇರಲಿ, ಏನೇ ಇರಲಿ, ಆಫೀಸ್ ಇರಲಿ, ಸುತ್ತಮುತ್ತ ಆದಷ್ಟು ಹಸಿರು ಹಚ್ಚ ಹಸಿರಾಗಿರೋ ಗಿಡ ಮರಗಳ್ನ ಬೆಳೆಸಿ ಅಂತ ನಾನು ತುಂಬ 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 ಕಾಳಜಿಯಿಂದ ನಿಮ್ಮನ್ನು ಕೇಳ್ಕೊಳ್ತೀನಿ ಅಂತಲೇ ಹೇಳ್ತಾ thank you, ಧನ್ಯವಾದಗಳು.